ಇದೆ. ಮೈಸೂರಿನ ಅಶೋಕಪುರಂನಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಲಿದ್ದಾರೆ. ಇವತ್ತು ಸಂಜೆ ಆರು ಮೂವತ್ತಕ್ಕೆ ಬೆಂಗಳೂರಿಗೆ ವಾಪಸ್ ಆಗ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. F I R ನ ಟೆನ್ಷನ್, ಇನ್ಫ್ಯಾಕ್ಟ್ ಲೋಕಾಯುಕ್ತ ತನಿಖೆ ಇದು ಕೇಸ್ ದಾಖಲಾಗಿರೋದು ಕೂಡ ಮೈಸೂರಿನ ಲೋಕಾಯುಕ್ತ ಕಚೇರಿಯಲ್ಲೇನೆ. ತನಿಖೆ ಪ್ರಾರಂಭ ಆಗೋದು ನಡೆಯೋದು ಎಲ್ಲ ಕೂಡ ಕೇಂದ್ರಿತವಾಗಿ ಮೈಸೂರಿನಲ್ಲೇ.
ಹೌದು ಹೌದು
ಬಟ್ ಮುಖ್ಯಮಂತ್ರಿಗಳು ಹೋಗಿರೋದು ಕಾರ್ಯಕ್ರಮದ ನಿಮಿತ್ತ.
ಕರೆಕ್ಟ್. ಒಂದು ಕಡೆಯಲ್ಲಿ ದಸರಾ ಫೀವರು, ಮತ್ತೊಂದು ಕಡೆಯಲ್ಲಿ ಸಿದ್ದರಾಮಯ್ಯನವರಿಗೆ ಇದೆಲ್ಲ ಟೆನ್ಷನ್ನು.
ಹೌದು ಹೌದು ಸೊ ಟೆನ್ಷನ್ ನಡುವೆ ಕಾನೂನು ಸಲಹೆಗಾರರ ಜೊತೆಯಲ್ಲಿ ಚರ್ಚೆ ಇದೆಲ್ಲವನ್ನ ಮಾಡ್ತಿದ್ದಾರೆ.
ಹೆಂಗೆ?
ಇವತ್ತು ಸಂಜೆ ವಾಪಸ್ ಬರ್ತಾರೆ. ನಾಳೆಯಿಂದ, ಇವತ್ತು ವೀಕೆಂಡು ಭಾನುವಾರ, ಒಂದ್ ಸ್ವಲ್ಪ ಚಟುವಟಿಕೆಗಳು ಸ್ಲೋ ಡೌನ್ ಆಗಿದೆ.
ಹೌದು, ನಾಳೆಯಿಂದ ಹ್ಞೂ.
ನಾಳೆಯಿಂದ ಈ ಹೋರಾಟ, ಪ್ರತಿಭಟನೆ, ಕಾನೂನಾತ್ಮಕ ಪ್ರಕ್ರಿಯೆಗಳು ಇದೆಲ್ಲವೂ ಕೂಡ ಮತ್ತಷ್ಟು ವೇಗ ಪಡೆದುಕೊಳ್ಳೋ ಎಲ್ಲ ಸಾಧ್ಯತೆ ಇದೆ. ಇದೆಲ್ಲದರ ಜೊತೆ ಜೊತೆಗೆ ಮುಖ್ಯಮಂತ್ರಿಗಳಿಗೆ F I R ದಾಖಲಾದ ನಂತರದಲ್ಲಿ ಮುಂದೇನು ಮಾಡೋದು ಅನ್ನೋದರ ಬಗ್ಗೆ ಕೂಡ ಗೊಂದಲ ಮುಂದುವರೆದಿದೆ. ಮೇಲ್ಮನವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲ, ರಾಜಕೀಯವಾಗಿ ಯಾವ ರೀತಿ ನಿರ್ಧಾರ ಕೈಗೊಂಡ್ರೆ ಏನಾಗಬಹುದು ಪರಿಣಾಮಗಳು ಅನ್ನೋ ಗೊಂದಲ, ಇದೆಲ್ಲದರ ನಡುವೆ ಮುಖ್ಯಮಂತ್ರಿಗಳ ಟೆನ್ಷನ್ ಯಾವ ಮಟ್ಟಕ್ಕಿದೆ ಅನ್ನೋದರ ಕುರಿತಾದ ಮತ್ತೊಂದು ಡೀಟೇಲ್ ರಿಪೋರ್ಟ್ ಇದೆ, ಗಮನಿಸಿ.
ಸಿಎಂ ವಿರುದ್ಧ F I R ದಾಖಲು, ಗೊಂದಲದಲ್ಲಿ ಸಿದ್ದು. ಮೇಲ್ಮನವಿ ಸಲ್ಲಿಸಬೇಕಾ ಬೇಡವಾ ಎಂಬ ಗೊಂದಲ. ಸಿದ್ದರಾಮಯ್ಯಗೆ ಮೇಲಿಂದ ಮೇಲೆ ಸಮಸ್ಯೆಗಳು ಬಂದೆರಗುತ್ತಿವೆ. ಈಗಾಗಲೇ ಸಿಎಂ ವಿರುದ್ಧ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ ದೂರು ದಾಖಲಾಗಿದ್ದು ಮುಂದೇನ್ ಮಾಡೋದು ಅನ್ನೋ ಗೊಂದಲದಲ್ಲಿದ್ದಾರಂತೆ. ಹೈಕೋರ್ಟ್ ತೀರ್ಪಿನ ವಿರುದ್ಧ ಮೇಲ್ಮನವಿ ಸಲ್ಲಿಸಬೇಕಾ ಬೇಡವಾ ಅಂತ ಚಿಂತೆಯಲ್ಲಿ ಇದ್ದಾರೆ ಎನ್ನಲಾಗ್ತಿದೆ. ತೀರ್ಪು ಬಂದು ಆರು ದಿನವಾದರೂ ಸ್ಪಷ್ಟತೆ ಸಿಕ್ಕಿಲ್ಲ. ಕಾನೂನು ತಜ್ಞರ ಜೊತೆ ಸಾಕಷ್ಟು ಬಾರಿ ಚರ್ಚೆಯನ್ನ ನಡೆಸಿದ್ದು ಒಮ್ಮತದ ತೀರ್ಮಾನಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಈ ನಡುವೆ ಕೆಲ ಆಪ್ತರಿಂದ ಸಿಎಂಗೆ ಸಲಹೆ ನೀಡಲಾಗಿದ್ದು ಮೇಲ್ಮನವಿ ಸಲ್ಲಿಸದಂತೆ ಸಲಹೆ ನೀಡಲಾಗಿದೆ ಎನ್ನಲಾಗ್ತಾ ಇದೆ. ಆದರೆ ಮೇಲ್ಮನವಿಗೂ ವ್ಯತಿರಿಕ್ತವಾಗಿ ಆದೇಶ ಬಂದ್ರೆ ಸಂಕಷ್ಟ ಎದುರಾಗುವ ಆತಂಕದಲ್ಲಿದ್ದಾರೆ. ರಾಜೀನಾಮೆ ನೀಡುವ ಹಂತಕ್ಕೆ ಹೋಗಬಹುದು. ಹೀಗಾಗಿ ಮೇಲ್ಮನವಿ ಸಲ್ಲಿಸಬಹುದು ಬೇಡ ಎಂಬ ಸಲಹೆ ಕೂಡ ಬಂದಿದೆ ಅಂತ ಹೇಳಲಾಗ್ತಿದೆ. ತನಿಖೆ ಮುಗಿಯುವವರೆಗೆ ಕಾಯುವಂತೆ ಸಿಎಂಗೆ ಸಲಹೆ. ಈಗಾಗಲೇ ತನಿಖೆಗೆ ಮೂರು ತಿಂಗಳು ಅವಕಾಶ ಇದೆ. ತನಿಖೆಯಲ್ಲಿ ಏನೆಂದು ಸ್ಪಷ್ಟತೆ ಸಿಗಲಿದೆ. ಅಲ್ಲಿಯವರೆಗೆ ಸಿಎಂ ಸ್ಥಾನಕ್ಕೆ ಧಕ್ಕೆ ಇಲ್ಲ. ಆದ್ರಿಂದ ತನಿಖೆ ಮುಗಿಯುವವರೆಗೆ ಕಾಯುವಂತೆ ಸಿಎಂಗೆ ಸಲಹೆ ನೀಡಲಾಗಿದೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಹೈಕೋರ್ಟ್ನಲ್ಲಿ ವಾದ ಮಾಡಿದ ರೀತಿಗೆ ಅಸಮಾಧಾನಗೊಂಡಿದ್ದು ಕಾನೂನು ತಂಡ ಸರಿಯಾಗಿ ವಾದ ಮಾಡಿಲ್ಲ ಅಂತ ಅಸಮಾಧಾನ ಹೊರಹಾಕಿದ್ದಾರೆ ಎನ್ನಲಾಗಿದೆ. ಈ ಮಧ್ಯೆ CM Siddaramaiah ವಿರುದ್ಧ ಇಡಿಗೆ ದೂರು ನೀಡಲಾಗಿದೆ. muda ಹಗರಣ ಸಂಬಂಧ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅಧಿಕಾರ ದುರುಪಯೋಗ ಆರೋಪದಡಿ ದೂರು ನೀಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯಗೆ ಎರಡೆರಡು ಸಂಕಷ್ಟ ಕಾದು ಕೂತಿದೆ. ಏನಾಗುತ್ತೆ ನೋಡಬೇಕು. ಬಸವರಾಜ್, Republic Kannada, ಬೆಂಗಳೂರು.
ಇನ್ನು ನಾಳೆ ಮತ್ತೆ ಒಂದ್ ರೀತಿಯಲ್ಲಿ ಕೋರ್ಟ್ ಡೇ ಆಗೋ ಸಾಧ್ಯತೆ ಇದೆ. ನಾವು ಹಿಂದೆ ಕೂಡ ಗಮನಿಸಿದ್ವಿ, ಒಂದ್ ಕಡೆಯಲ್ಲಿ ಸಿದ್ದರಾಮಯ್ಯನವರ ಪ್ರಕರಣ, ಮತ್ತೊಂದ್ ಕಡೆಯಲ್ಲಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂಗೆ ಸಾಲು ಸಾಲು ಕೋರ್ಟ್ನ ಹಿಯರಿಂಗ್ಗಳು ಹಿಂದೆ ಕೂಡ ಆಗಿತ್ತು.
ಹೌದು. ಹ್ಮ್
ಇವತ್ತು ನಾಳೆ ಕೂಡ ಹೀಗೆ ಆಗೋ ಸಾಧ್ಯತೆ.
ಹ್ಮ್
ಒಂದ್ ಕಡೆ ಆ ಹೈಕೋರ್ಟ್ನ ವಿಭಾಗೀಯ ಪೀಠದ ಮುಂದೆ ಮುಖ್ಯಮಂತ್ರಿಗಳು ಮೇಲ್ಮನವಿಯನ್ನ ಸಲ್ಲಿಸೋ ಸಾಧ್ಯತೆ ಇದೆ. ಇನ್ನು F I R ದಾಖಲಾಗಿರೋದ್ರಿಂದ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸೋ ಸಾಧ್ಯತೆ ಇದೆ. ಇದು ಸಿದ್ದರಾಮಯ್ಯನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದ್ರೆ ಮತ್ತಷ್ಟು ಕೇಸ್ ಕೂಡ ನಾಳೆ ಕೋರ್ಟ್ನ ಮೆಟ್ಟಿಲೇರೋ ಸಾಧ್ಯತೆ ಇದೆ. ಪ್ರಮುಖವಾಗಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಆದಿಯಾಗಿ ಬಿಜೆಪಿಯ ಕೆಲ ನಾಯಕರ ವಿರುದ್ಧ ಜನಪ್ರತಿನಿಧಿಗಳ ನ್ಯಾಯಾಲಯ ಕೊಟ್ಟಿರುವ ಆದೇಶದ ಮೇರೆಗೆ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ F I R ದಾಖಲಾಗಿದೆ.
ಹೌದು.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಈ ಕೇಸ್ಗೆ ತಡೆ ಕೋರಿ ಅರ್ಜಿಯನ್ನ ಸಲ್ಲಿಸೋ ಸಾಧ್ಯತೆ ಇದೆ ನಿರ್ಮಲಾ ಸೀತಾರಾಮನ್ ಅವರು. ಹಾಗೆ ಇಲ್ಲಿ ರಾಜ್ಯ ಘಟಕದ ಬಿಜೆಪಿ ನಾಯಕರು ಅಂದ್ರೆ ವಿಜಯೇಂದ್ರ ಅವರು, ಹಾಗೆ ನಳಿನ್ ಕುಮಾರ್ ಕಟೀಲ್ ಇವ್ರ ಮೇಲೂ ಕೂಡ ಕೇಸ್ F I R ದಾಖಲಾಗಿದೆ.
ಕಟೀಲು.
ಹೀಗಾಗಿ ಇವರೆಲ್ಲರೂ ಕೂಡ ಕಾನೂನಾತ್ಮಕ ರಕ್ಷಣೆಯನ್ನ ಪಡೆದುಕೊಳ್ಳಿಕ್ಕಿರುವ ಮಾರ್ಗಕ್ಕೆ ಕೋರ್ಟ್ನ ಮೆಟ್ಟಿಲೇರೋ ಸಾಧ್ಯತೆ ಇದೆಯಾ ಅನ್ನೋದಿದೆ. ಹೀಗಾಗಿ ಒಂದ್ ಕಡೆಯಲ್ಲಿ ಕಾಂಗ್ರೆಸ್ನ ಕೇಸ್, ಮತ್ತೊಂದ್ ಕಡೆಯಲ್ಲಿ ಬಿಜೆಪಿಯ ಕೇಸ್, ಎರಡು ಕೂಡ ಕೋರ್ಟ್ನಲ್ಲಿ ಹೋಗೋ ಸಾಧ್ಯತೆ ಇದೆ ನಾಳೆ.
ಹೌದು ಹೌದು. ಈಗ ಕಾಂಗ್ರೆಸ್ನವರ ವಿರುದ್ಧ ಇವರು ರಾಜೀನಾಮೆ ಕೇಳ್ತಿರೋದ್ರಿಂದ ಬಿಜೆಪಿ ಅವರು ಅದೇ ಒಂದು ಜಿದ್ದಿಟ್ಕೊಂಡು ಈ ರೀತಿ ನಡೀತಾ ಇದೆಯಾ ಅನ್ನೋದೆಲ್ಲವೂ ಕೂಡ ಚರ್ಚೆ ಇದೆ.
ನಿಜ.
ಹ್ಮ್
ಅಂದ್ರೆ ಈಗ ಸ್ವಲ್ಪ ದಿನಗಳ ಹಿಂದೆ ರಾಜೀನಾಮೆ ಪಾಲಿಟಿಕ್ಸ್ ಆಯ್ತು, ಅದಕ್ಕಿಂತ ಹಿಂದೆ ರಾಜ್ಯ ವರ್ಸಸ್ ರಾಜ್ಯಪಾಲರು ಅನ್ನೋ ತರ ಆಯ್ತು.
ಹ್ಮ್ ಹೌದು.
ಈಗ F I R versus F I R. ಅದಕ್ಕಿಂತ ಮುಂಚೆ ನೆನಪಿದೆ ರಂಜಿತ್, ಹಗರಣ ವರ್ಸಸ್ ಹಗರಣ. ಈ muda ವಾಲ್ಮೀಕಿ ಆಚೆ ಬಂದಾಗ ಇವ್ರು ಇಪ್ಪತ್ತೊಂದು ಬಿಜೆಪಿ ಅವಧಿಯ ಹಗರಣಗಳನ್ನ ಪಟ್ಟಿ ಮಾಡಿದ್ರು.
ಹಾ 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 ಇವ್ರ ಹಗರಣಗಳನ್ನ ಲೀಸ್ಟ್ ಮಾಡಿದ್ರು.
ಸೊ ಇವಾಗ ಒಂದ್ ಆಕ್ಷನ್ಗೆ ಮತ್ತೊಂದು ರಿಯಾಕ್ಷನ್ ಅನ್ನೋ ರೀತಿಯಲ್ಲಿ ಆಗ್ತದೆ. ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ F I R ಆಯ್ತು, ಈಗ ಅಂದ್ರೆ ಕಾಕತಾಳೀಯ ಅನ್ನೋ ರೀತಿಯಲ್ಲಿ ಮಾಡೋ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆಬ್ವಿಯಸ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ತಮ್ಮ ಮೇಲೆ ಬಿದ್ದಿರುವ ಕೆಸರನ್ನ ಒರೆಸ್ಕೊಳ್ಳೋದ್ಕಿಂತ ಇನ್ನೊಂದು ಪಕ್ಷದ ಮೇಲೆ ಕೆಸರು ಹಾಕೋ ಪ್ರಯತ್ನ ಮಾಡ್ತಿದ್ದಾರೆ.
ಹೌದು,
It's very evident.
correct.
Nagaraj ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿದ್ದಾರೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ. ನಾಗರಾಜ, ನಾಳೆ ಕೋರ್ಟ್ ಡೇ, ನಿಮ್ಗಂತೂ ಫುಲ್ ಬ್ಯುಸಿ ಡೇ. ಯಾವ್ಯಾವ ಪ್ರಕರಣ ಯಾವ್ಯಾವ ಸ್ವರೂಪದಲ್ಲಿ ಕೋರ್ಟ್ನ ಮೆಟ್ಟಿಲೇರೋ ಸಾಧ್ಯತೆ ಇದೆ?
ಸ್ಮಿತಾ, ಏನು ಸದ್ಯ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರ ವಿರುದ್ಧ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಸೆವೆಂಟೀನ್ ಎಗೆ ಅನುಮತಿಯನ್ನ ಕೊಡಲಾಗಿತ್ತು. ಆ ವಿಚಾರವಾಗಿ ನಾಳೆ CM Siddaramaiah ಮೇಲ್ಮನವಿಯನ್ನ ಸಲ್ಲಿಸುವ ಸಾಧ್ಯತೆ ಇರ್ತಕ್ಕಂಥದ್ದು. ಇದರ ಜೊತೆಗೆ ಏನು ಬೇನಾಮಿ ಆಕ್ಟ್ ಮತ್ತೆ ಕರ್ನಾಟಕ ಲ್ಯಾಂಡ್ ಗ್ರಾಬಿಂಗ್ ಆಕ್ಟ್ ಗಳನ್ನ ಈ ಒಂದು ಲೋಕಾಯುಕ್ತದ F I R ನಲ್ಲಿ ಮೆನ್ಷನ್ ಮಾಡಿರೋದ್ರಿಂದ ಆ ಪ್ರಕರಣದಲ್ಲಿರ್ತಕ್ಕಂಥ ಉಳಿದ ಆರೋಪಿಗಳು ನಿರೀಕ್ಷಣಾ ಜಾಮೀನನ್ನ ಕೋರಿ ಹೈಕೋರ್ಟ್ ಮೆಟ್ಲೇರುವ ಅಥವಾ ಪ್ರಕರಣಕ್ಕೆ ತಡೆಯನ್ನ ಕೋರಿ ಮೆಟ್ ಹೈಕೋರ್ಟ್ ಮೆಟ್ಲೇರುವ ಸಾಧ್ಯತೆ ಇರತಕ್ಕಂಥದ್ದು ಒಂದ್ ಕಡೆ. ಆದ್ರೆ ಏನು ಇದೇ ವಿಚಾರಕ್ಕೆ ಈ ಒಂದು ಪ್ರಕರಣವನ್ನ ಲೋಕಾಯುಕ್ತ ಅಲ್ಲ ಸಿಬಿಐ ತನಿಖೆಯನ್ನ ನಡೆಸಬೇಕು ಅಂತೇಳಿ ಸ್ನೇಹಮಯ ಕೃಷ್ಣ ಈಗಾಗಲೇ ಹೈಕೋರ್ಟ್ ಏಕಸದಸ್ಯ ಪೀಠಕ್ಕೆ ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಅದು ಸಹ ಸೋಮವಾರವೇ ವಿಚಾರಣೆಗೆ ಬರೋ ಸಾಧ್ಯತೆಯೂ ಇರ್ತಕ್ಕಂಥದ್ದು. ಇದು ಒಂದು ಕಡೆ ಆದ್ರೆ ಏನು ನಿನ್ನೆಯಷ್ಟೇ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಕೋರ್ಟ್ ನಿರ್ದೇಶನದಂತೆ ಒಂದು F I R ದಾಖಲಾಗಿದೆ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೇನೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಸೇರಿದಂತೆ ಕೆಲವರ ಮೇಲೆ ಒಂದು FIR ದಾಖಲಾಗಿದೆ. ಇದಕ್ಕೆ ತಡೆ ಕೋರಿ ಬಿಜೆಪಿ ಪರ ವಕೀಲರು ನಾಳೆ ಹೈಕೋರ್ಟ್ನ ಮೊರೆ ಹೋಗುವ ಸಾಧ್ಯತೆ ಇರತಕ್ಕಂಥದ್ದು. ಇವೆಲ್ಲವೂ ರಾಜ್ಯ ರಾಜಕೀಯದ ಬೆಳವಣಿಗೆಗಳಿಗೆ ಸಂಬಂಧಿಸಿದಂತ ಕೋರ್ಟ್ ವಿಚಾರಗಳಾದ್ರೆ, ಮತ್ತೊಂದು ಕಡೆ ಸೆಷನ್ಸ್ ಕೋರ್ಟ್ನಲ್ಲಿ ಪವಿತ್ರ ಗೌಡ ದರ್ಶನ್ ಜಾಮೀನು ಅರ್ಜಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಈ ಒಂದು ಆರೋಪಿಗಳನ್ನ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಿದರೆ ಅದನ್ನ ಪ್ರಶ್ನೆ ಮಾಡಿ ಪ್ರದೂಷನ್ ಒಬ್ಬ ಆರೋಪಿ ಪರ ವಕೀಲರು ನ್ಯಾಯಾಲಯಕ್ಕೆ ಅರ್ಜಿಯನ್ನ ಹಾಕಿದ್ರು. ಇದು ಸಹ ನಾಳೆ ವಿಚಾರಣೆಗೆ ಬರ್ತಾ ಇರ್ತಕ್ಕಂಥದ್ದು ಹೈಕೋರ್ಟ್ನಲ್ಲಿ. ಹೀಗಾಗಿ ಸಾಕಷ್ಟು ವಿಚಾರಗಳು ನಾಳೆ ಕೋರ್ಟ್ನ ಸುತ್ತ ಇರ್ತಕ್ಕಂಥದ್ದು. Smitha.
Okay, thank you Nagaraja ತಮ್ಮೆಲ್ಲ ಮಾಹಿತಿಗಾಗಿ.
Right.
ಈ ಸಿದ್ದರಾಮಯ್ಯ ಒದ್ದಾಡ್ತಾ ಇದ್ದಾರೆ, ತನಿಖೆಯ ಬಿಸಿ ಅವರ ತಲೆಗೆ ತಟ್ಟಿದ್ದು. ಈ ಮಧ್ಯೆ ಬಿಜೆಪಿ ನಾಯಕರ ವಿರುದ್ಧ FIR ದಾಖಲಾಗಿದ್ದು ದ್ವೇಷದ ರಾಜಕಾರಣ ಶುರುವಾದಂತೆ ಕಾಣ್ತಾ ಇದೆ.
ರಾಜ್ಯದಲ್ಲಿ ನಡೀತಿದ್ಯಾ ದ್ವೇಷದ ರಾಜಕಾರಣ? ಬಿಜೆಪಿ ನಾಯಕರ ವಿರುದ್ಧ FIR ದಾಖಲು. ರಾಜ್ಯದಲ್ಲಿ ಗವರ್ಮೆಂಟ್ ವರ್ಸಸ್ governor ವಾರ್ ಆಯ್ತು. ಇದೀಗ ರಾಜ್ಯ ಸರ್ಕಾರ ವರ್ಸಸ್ ವಿಪಕ್ಷ ನಾಯಕರ ನಡುವೆ ವಾರ್ ಶುರುವಾದಂತಿದೆ. ಸಿದ್ದರಾಮಯ್ಯ ಕೊರಳಿಗೆ muda ಹಗರಣದ ಉರುಳು ಸುತ್ತಕೊಂಡಿದೆ. ಹೀಗಾಗಿ ಹೆಜ್ಜೆ ಹೆಜ್ಜೆಗೂ ಸಿಎಂ ಎಚ್ಚರಿಕೆಯಿಂದ ಇದ್ದಾರೆ. ಈ ಮಧ್ಯೆ ಬಿಜೆಪಿ ನಾಯಕರ ವಿರುದ್ಧ ಸೈಲೆಂಟ್ ಆಗಿ ಸಮರ ಸಾರಿದ್ದು FIR ದಾಖಲಾಗಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ದೋಸ್ತಿ ನಾಯಕರೇ ಟಾರ್ಗೆಟ್ ಆಗಿದ್ದಾರೆ. ಕುಮಾರಸ್ವಾಮಿ, ಯಡಿಯೂರಪ್ಪ ಬಳಿಕ ಬಿಜೆಪಿಯ ಹಲವು ನಾಯಕರ ವಿರುದ್ಧ FIR ದಾಖಲಾಗಿದೆ. ಚುನಾವಣಾ ಬಾಂಡ್ ಮೂಲಕ ಹಣ ವಸೂಲಿ ಆರೋಪದ ಮೇಲೆ ನಿರ್ಮಲಾ ಸೀತಾರಾಮನ್, ಜೆಪಿ ನಡ್ಡಾ, ನಳಿನ್ ಕುಮಾರ್ ಕಟೀಲ್, ಬಿವೈ ವಿಜಯೇಂದ್ರ ವಿರುದ್ಧ FIR ದಾಖಲಾಗಿದೆ.